ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ ಗೃಹಲಕ್ಷ್ಮಿ ಹಣ ಮತ್ತು ಪೆನ್ಷನ್ ಹಣದ ಬಗ್ಗೆ ಮತ್ತು ಯಾವ ಹಣ ಜಮಾ ಆಗಲು ಶುರುವಾಗಿದೆ ಮತ್ತು ಯಾವ ಹಣ ಇನ್ನೂ ಜಮಾ ಆಗಲು ಶುರುವಾಗಿಲ್ಲ ಅಂತ ಈ ವಿಡಿಯೋದಲ್ಲಿ ಪ್ರೂಫ್ ಸಮೇತ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಬಂದ್ಬಿಡೋಣ. ಏನಂದರೆ ಪೂರ್ತಿಯಾಗಿ ನೋಡಿ ವಿಡಿಯೋ. ಗೃಹಲಕ್ಷ್ಮಿ ಜುಲೈ ಆಗಸ್ಟ್ ಬಾಕಿ ಕಂತುಗಳ ಹಣ ಬಿಡುಗಡೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅಂದರೆ ಅವರು ಬೆಳಗಾವಿಯಲ್ಲಿ ಸಭೆಯಲ್ಲಿ ಸೆಪ್ಟೆಂಬರ್ 9/9/2025ರಂದು ನಡೆದ ಸಭೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಕಂತುಗಳ ಪ್ರಾಮುಖ್ಯದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅದು ಏನಂದರೆ, ನಾವು ಈಗ 21 ಕಂತುಗಳು ಎಲ್ಲ ಫಲಾನುಭವಿಗಳಿಗೆ ತಲುಪಿಸಿದ್ದೇವೆ. ಅಂದರೆ ಎಲ್ಲ ಫಲಾನುಭವಿಗಳಿಗೆ ನಾವು 21 ಕಂತು ಹಾಕಿದ್ದೇವೆ ಮತ್ತು ಈಗ 22, 23ನೇ ಕಂತು ಅತಿ ಶೀಘ್ರದಲ್ಲಿ ನಾವು ಜಮಾ ಮಾಡ್ತೇವೆ ಅಂತ. ಅವತ್ತು ನೋಡಿದರೆ ಅವರು 7ನೇ ತಾರೀಕಿಗೆ ನಾವು 22 ಜಮಾ ಮಾಡ್ತೀವಿ ಮತ್ತು 9ನೇ ತಾರೀಕಿಗೆ 23ನೇ ಕಂತು ಜಮಾ ಮಾಡ್ತೀವಿ ಅಂತ ಅವರು ಹೇಳಿದರು. ಅವ್ರು ಹೇಳಿದ ಹಾಗೆ ಅಮೌಂಟು ಕೂಡ ಇವರು ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ, ಇನ್ನೂ ಯಾರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಮತ್ತು ಏನಂತ ಹೇಳಿದ್ದಾರೆ ಅಂದರೆ ಅವರು, ನಾವು ಜೂನ್ ಮಟ್ಟ ಅಮೌಂಟ್ ಹಾಕಿದ್ದೇವೆ ಮತ್ತು ಜುಲೈ ಮತ್ತು ಆಗಸ್ಟ್ ತಿಂಗಳದು ಬಾಕಿ ಇಟ್ಕೊಂಡಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಅವೆರಡು ಕಂತು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಆದರೆ ಎಲ್ಲರಿಗೂ ನೋಡಕ್ಕೆ ಹೋದರೆ ಏಪ್ರಿಲ್ ತಿಂಗಳವರೆಗೆ ಮಾತ್ರ ಹಣ ಬಂದಿದೆ. ಅಂದರೆ ಏಪ್ರಿಲ್ ತಿಂಗಳಿಗೆ ಬರಬೇಕಾದ ಹಣ ಜೂನ್ ತಿಂಗಳಿಗೆ ಹಾಕಿದ್ದಾರೆ. ಅಂದರೆ ನಮಗೆ ಬರಬೇಕಾಗಿದ್ದು ಜುಲೈ, ಆಗಸ್ಟ್ ಮತ್ತು ಇದು ಸೆಪ್ಟೆಂಬರ್ ಬಿಟ್ಟರು ಕೂಡ 2 ತಿಂಗಳದ ಹಣ. ಅವರು ನೋಡಿದರೆ ಇಲ್ಲ, ನಾವು ಜೂನ್ ಮಟ್ಟ ಅಮೌಂಟು ನಾವು ಹಾಕಿದ್ದೇವೆ ಮತ್ತು ಜುಲೈ ಆಗಸ್ಟ್ ತಿಂಗಳದು ನಾವು 2 ಬಾಕಿ ಇಟ್ಕೊಂಡಿದ್ದೇವೆ ಅವರು ಅಂತ ಹೇಳಿದ್ದಾರೆ. ಮತ್ತು ಅತಿ ಶೀಘ್ರದಲ್ಲಿ ಎಲ್ಲ ಫಲಾನುಭವಿಗಳಿಗೆ ನಾವು ಅಮೌಂಟು ಬಿಡುಗಡೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಮತ್ತು ಈಗ ಪೆನ್ಷನ್ ಹಣದ ಬಗ್ಗೆ ಏನಂತ ನೋಡ್ತಾ ಹೋದರೆ, ಪೆನ್ಷನ್ ಹಣ ಎಲ್ಲರಿಗೂ ಕೂಡ ನಿನ್ನೆಯಿಂದಲೇ ಎಲ್ಲ ಜಿಲ್ಲೆಗಳಿಗೆ ಹಂತ ಹಂತವಾಗಿ ಜಮಾ ಆಗಲು ಶುರುವಾಗಿದೆ. ಅವು ಯಾವ್ಯಾವ ಪೆನ್ಷನ್ ಅಂದರೆ ವೃದ್ಧಾಪ್ಯ ಪೆನ್ಷನ್ ಆಗಿರ್ಬೋದು ಮತ್ತು ಅಂಗವಿಕಲರ ಪೆನ್ಷನ್ ಆಗಿರ್ಬೋದು ಮತ್ತು ವಿಧವಾ ಪೆನ್ಷನ್ ಆಗಿರ್ಬೋದು, ವಿಧವಾ ವೇತನ ಪೆನ್ಷನ್ ಆಗಿರ್ಬೋದು. ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಅಂದರೆ ಇವರಿಗೆ ವಿಧವಾ ವೇತನ ಇದು 800 ರೂಪಾಯಿ ನಿನ್ನೆ ಇವರಿಗೆ ಜಮಾ ಆಗಿದೆ. ಆದರೆ ಇವರಿಗೆ ಮೆಸೇಜ್ ಬಂದಿರೋದು ಬೆಳಗ್ಗೆ ಮೆಸೇಜು ಬಂದಿದೆ ಇವರಿಗೆ ಅಕೌಂಟಿಗೆ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ. ಮತ್ತು ನಿಮಗೇನಾದರೂ ಎಷ್ಟು ಅಮೌಂಟ್ ಕ್ರೆಡಿಟ್ ಆಗಿದೆ ಮತ್ತು ನಿಮ್ಮದು ಯಾವ ಜಿಲ್ಲೆ ಅಂತಲೂ ತಪ್ಪದೇ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ಏನಾದರೂ 22, 23 ಗೃಹಲಕ್ಷ್ಮಿ ಏನಾದರೂ ಬಿಡುಗಡೆ ಆದರೆ ನಿಮಗೆ ನಾವು ಮೊದಲು ತಿಳಿಸುವಂಥ ಕೆಲಸ ಮಾಡ್ತೀನಿ.
ಅದಕ್ಕಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.